ಇಂದು ಜಯನಗರದ ಬಡಾವಣೆಯ ಒಂದು ಶ್ರೀ ಯಲ್ಲಾಲಿಂಗೇಶ್ವರ ಮತ್ತು ಲಕ್ಷ್ಮೀ ತಾಯಿ ಮಠದಲ್ಲಿ ಯಲ್ಲಾಲಿಂಗೇಶ್ವರ ಒಂದು ನಾಮಕರಣ, ತೊಟ್ಟಿಲು ನಾಮಕರಣ ಇಡುವಂತ ಒಂದು ಕಾರ್ಯಕ್ರಮ ನಾವು ಪ್ರತಿ ವರ್ಷನೂ ಮಾಡ್ತಾ ಇದ್ದೀವಿ. ಯಾಕಂದ್ರೆ ಯಲ್ಲಾಲಿಂಗೇಶ್ವರ 39ನೇ ವಾರ್ಷಿಕ ದಿನ ಇದು. ಯಲ್ಲಾಲಿಂಗೇಶ್ವರ ಒಂದು 39ನೇ ವರ್ಷದ ಒಂದು ಈ ಕಾರ್ಯಕ್ರಮ ನಮ್ಮ ಜಯನಗರ ಮತ್ತು ಆನಂದನಗರದ ಹೆಣ್ಮಕ್ಳು ಬಹಳ ಅದ್ದೂರಿಯಿಂದ ಮಾಡಿದ್ರು. ಪ್ರತಿ ಮನೆ ಮನೆಗೆ ರೊಟ್ಟಿ ಮತ್ತು ಅಂಬಲಿಯನ್ನು ತೆಗೆದುಕೊಂಡು ಮನೆ ಮನೆಯಿಂದ ಬಂದ್ರು. ಎಲ್ಲಾ ಗುಗ್ರಿ ತಂದ್ರು ಮತ್ತು ಕೊಬ್ಬರಿಯನ್ನು ತಂದ್ರು. ಈ ರೀತಿ ಕೊಬ್ಬರಿ ಖಾರ ತಂದ್ರು ಮತ್ತ ಗುಗ್ರಿ ತಂದ್ರು. ಎಲ್ಲರೂ ಬಹಳ ವಿಜೃಂಭಣೆಯಿಂದ ಒಂದು ಯಲ್ಲಾಲಿಂಗೇಶ್ವರ ಮಹಾತ್ಮರ ಒಂದು ತೊಟ್ಟಿಲ ಕಾರ್ಯಕ್ರಮದಲ್ಲಿ ಬಹಳ ವಿಜೃಂಭಣೆಯಿಂದ ಈ ಕಾರ್ಯಕ್ರಮ ಜರುಗಿತು. ಎಲ್ಲ ಹೆಣ್ಮಕ್ಕಳಿಗೂ ಕೂಡ ಲಕ್ಷ್ಮೀ ತಾಯಿ ಒಂದು ಆಜ್ಞೆ ಮಾಡಿದಾಗ, ನಾವು ಹೋದ್ರು ಸಹಿತ ಈ ಮಠದಾಗ ಕಾರ್ಯಕ್ರಮ ನೀವು ಬಹಳ ಅದ್ದೂರಿಯಿಂದ ನಡ್ಕೊಂಡು ಹೋಗ್ಬೇಕು, ಮಾಡ್ಕೊಂಡು ಹೋಗ್ಬೇಕು ಅನ್ನುವಂತ ಒಂದು ಕನಸ ಯಾರ್ದಾಗಿತ್ತಂದ್ರೆ ಈ ಮಠದ ಸಂಸ್ಥಾಪಕರು ಮತ್ತ ಮಠದ ತಾಯಿಯವರಾದಂತ ಮಾತೋಶ್ರೀ ಲಕ್ಷ್ಮೀ ತಾಯಿಯವ್ರದಾಗಿತ್ತು. ಅವರ ಕೃಪಾ ಆಶೀರ್ವಾದದೊಂದಿಗೆ ನಾವು ಯಾವಾಗ್ಲೂ ಪ್ರತಿ ವರ್ಷನೂ ಮಾಡ್ತೀವಿ. ಯಾಕಂದ್ರೆ ಪ್ರತಿ ವರ್ಷನೂ ಇದು ಹೆಚ್ಚಾಗ್ತಾನೆ ಹೋಗ್ತೈತಿ ಇನ್ನಷ್ಟು. ಯಾಕಂದ್ರೆ ಅದು ಮಹಾತ್ಮರದ ಒಂದ ನಾಮಕರಣ ಕಾರ್ಯಕ್ರಮ ಇರುವುದರಿಂದ ನಮ್ಮ ನಿಮ್ಮಂತರ ಸಾಮಾನ್ಯ ಜನರು ಏನು ಮಾಡ್ತಕ್ಕದಲ್ಲ, ಅವರು ಆಟೋಮೆಟಿಕ್ ಆಗಿ ಅದು ನಡೀತಾನೆ ಹೋಗ್ತೈತಿ ಅಂತ ಒಂದು ಅದ್ಭುತವಾದಂತ ಕಾರ್ಯಕ್ರಮ. ಪ್ರತಿ ವರ್ಷ ಕೂಡ ಇನ್ನಷ್ಟು ಇನ್ನಷ್ಟು ಈ ಕಾರ್ಯಕ್ರಮ ಹೆಚ್ಚಿಗೆ ಮಾಡ್ಕೊಂಡು ಹೋಗ್ತೀವಿ ಅಂತೇಳಿ ಈ ಮುಖಾಂತರ ನಾನು ಹೇಳಲು ಇಚ್ಛ ಪಡ್ತಾ ಇದ್ದೇನೆ.